ಶ್ರೀನಾಸಪುರ ಸರ್ಕಾರಿ ಆಸ್ಪತ್ರೆಗೆ ಕಾಯಂ ಆರೋಗ್ಯಾಧಿಕಾರಿಗಳನ್ನು ನೇಮಕ ಮಾಡುವ ಜೊತೆಗೆ ಇವತ್ತು ಗ್ರಾಮೀಣ ಪ್ರದೇಶದ ಬಡ ರೈತ ಕೂಲಿ ಕಾರ್ಮಿಕರಿಗೆ ಗರ್ಭಿಣಿಯರಿಗೆ ಮಕ್ಕಳಿಗೆ ವಿತರಣೆ ಮಾಡಬೇಕಾದಂತಹ ಔಷಧಿಗಳನ್ನು ಸಮರ್ಪಕವಾಗಿ ವಿತರಣೆ ಮಾಡದೆ ಅಲ್ಲಿನ ವೈದ್ಯರು ಮತ್ತು ಅಲ್ಲಿನ ಅಲ್ಲಿನ ಆ ಸಿಬ್ಬಂದಿಯ ನಿರ್ಲಕ್ಷ್ಯದಿಂದ ಇವತ್ತು ಅದನ್ನು ಬೀದಿಯಲ್ಲಿ ಸುರಿದು ಬೆಂಕಿಯುವ ಮಟ್ಟಕ್ಕೆ ಹೋಗಿದ್ದಾರೆ ಅಂತೇಳಿದರೆ ಇನ್ನು ಸರ್ಕಾರಿ ಆಸ್ಪತ್ರೆಗಳ ಭ್ರಷ್ಟಾಚಾರ ವೈದ್ಯರ ನಿರ್ಲಕ್ಷ್ಯ ಅಲ್ಲಿನ ಸಿಬ್ಬಂದಿಯ ನಿರ್ಲಕ್ಷ್ಯ ಯಾವ ಮಟ್ಟಕ್ಕಿದೆ ಅಂತೇಳಿ ಇವತ್ತು ಉದಾಹರಣೆ ಸಮೇತ ಆ ಗೌನ್ಪಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದಿರುವುದು ಇಡೀ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡವರಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯ ಮತ್ತು ಚಿಕಿತ್ಸೆ ದೊರೆಯುತ್ತಿಲ್ಲ ಎನ್ನುವುದಕ್ಕೆ ಉದಾಹರಣೆಯಾಗಿದೆ ಆರೋಗ್ಯ ಸಚಿವರೇ ಎಲ್ಲಿದ್ದೀಯಪ್ಪ ದಿನೇಶ್ ಗುಂಡೂರಾವ್ರೆ ಎಲ್ಲಿದ್ದೀರಾ ಇವತ್ತು ಸುಮಾರು ಹದಿನೈದು ಇಪ್ಪತ್ತು ದಿನಗಳಿಂದ ಮುಂಗಾರು ಮಳೆಯ ಆರ್ಭಟಕ್ಕೆ ತೇವಾಂಶ ಹೆಚ್ಚಾಗಿ ಗ್ರಾಮೀಣ ಪ್ರದೇಶಗಳಲ್ಲಿ ಮಕ್ಕಳಿಂದ ಹಿರಿಯರಿಗೆ ಇರೋದ್ರ ಎಲ್ರಿಗೂ ವೈರಲ್ ಫೀವರು ನಿರಂತರವಾಗಿ ಬರ್ತಾ ಇದೆ ಅದರ ಸಮರ್ಪಕವಾಗಿ ಚಿಕಿತ್ಸೆ ಇಲ್ಲ ಗಡಿ ಭಾಗಗಳಲ್ಲಿ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳು ನೆಪ ಮಾತ್ರಕ್ಕೆ ಇದೆ ಹೊರತು ತಾಜ್ಮಹಲ್ ಹಾಕ ಹೆಚ್ಚಾಗಿ ಚೆನ್ನಾಗಿದೆ ಸುಣ್ಣ ಬಣ್ಣ ಹೊಡೆದು ಕೋಟಿ ಕೋಟಿ ಲೆಕ್ಕದಲ್ಲಿ ಇವತ್ತು ಅದನ್ನು ಉದ್ಘಾಟನೆ ಮಾಡಿದಂಥ ಸ್ಥಳೀಯ ಶಾಸಕರಿರ್ಬೋದು ಮತ್ತು ಆರೋಗ್ಯ ಮಂತ್ರಿಗಳಿರ್ಬೋದು ಸಮರ್ಪಕವಾಗಿ ಚಿಕಿತ್ಸೆ ದೊರೆಯಿಲ್ಲ ಅಂತ ಹೇಳಿದ್ರೆ ಸರ್ಕಾರಿ ಆಸ್ಪತ್ರೆ ಯಾಕಿರಬೇಕು ಇವತ್ತು ಆ ಮಕ್ಕಳಿಗೆ ಬಾಧಿಸುತ್ತಿರುವ ವೈರಲ್ ಫೀವರ್ ನಿಯಂತ್ರಣಕ್ಕೆ ಖಾಸಗಿ ಆಸ್ಪತ್ರೆಗಳಲ್ಲಿ ದುಬಾರಿ ವೆಚ್ಚ ಕೊಡಬೇಕು ಇಲ್ಲಾಂದರೆ ನಕಲಿ ವೈದ್ಯರನ್ನು ಅವಲಂಬಿಸಬೇಕು ಇಂತಹ ಪರಿಸ್ಥಿತಿ ಇದ್ದರೂ ಸಹ ಸರ್ಕಾರದಿಂದ ಬರುವಂತಹ ಈ ಒಂದು ಔಷಧಿಗಳನ್ನು ಸಮರ್ಪಕವಾಗಿ ರೈತರಿಗೆ ಗ್ರಾಮೀಣ ಪ್ರದೇಶದ ಬಡ ಕೂಲಿ ಕಾರ್ಮಿಕ ವಿತರಣೆ ಮಾಡದೆ ಅದನ್ನು ಗೋಡಾಮಗಳಲ್ಲಿ ಇಟ್ಟುಕೊಂಡು ಅದನ್ನು ಆ ಡೇಟು ಮುಗಿದ ನಂತರ ಅದನ್ನು ಎತ್ಕೊಂಡೋಗಿ ರಾಜಾರೋಷವಾಗಿ ಇವತ್ತು ಬೀದಿ ಬೀದಿಗಳಲ್ಲಿ ಸುಟ್ಟಾಕ್ತಿರಲ್ಲ ಆ ಒಂದು ವೈದ್ಯರಿಗೆ ಮಾನ ಮರ್ಯಾದೆ ಏನೋದಿಲ್ವಾ ಸರ್ಕಾರಿ ಸಂಬಳ ಪಡೆದು ಸರ್ಕಾರಿ ಗ್ರಾಮೀಣ ಸೇವೆ ಮಾಡಬೇಕಾದ ವೈದ್ಯರು ಈ ಥರ ನಿರ್ಲಕ್ಷ್ಯ ಮಾಡಿದರೆ ಇನ್ನು ಜನಸಾಮಾನ್ಯರ ಆರೋಗ್ಯವನ್ನು ಕಾಪಾಡೋದು ಯಾರ ಸ್ವಾಮಿ ಈ ಕೂಡಲೇ ನಾವು ಮಾನ್ಯ ಆರೋಗ್ಯ ಮಂತ್ರಿಗಳಾದ ದಿನೇಶ್ ಗುಂಡೂರಾವ್ ಅವರನ್ನು ಜಿಲ್ಲಾ ಉಸ್ತುವಾರಿ ಸಚಿವರನ್ನು ಇವತ್ತು ಒತ್ತಾಯ ಮಾಡ್ತಾ ಇದ್ದೇವೆ ರೈತ ಸಂಘದಿಂದ ದಿನದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಶ್ರೀನಿವಾಸಪುರ ಸರ್ಕಾರಿ ಆಸ್ಪತ್ರೆಯ ಆಸ್ಪತ್ರೆಗಳ ನಿಯಂತ್ರಣಕ್ಕೆ ಆರೋಗ್ಯ ಕಾಯಂ ಆರೋಗ್ಯ ಅಧಿಕಾರಿಗಳನ್ನು ಆರೋಗ್ಯ ವೈದ್ಯರನ್ನು ನೇಮಕ ಮಾಡಬೇಕು ಮತ್ತು ಆ ಬಡವರಿಗೆ ವಿತರಣೆ ಮಾಡಬೇಕಾದಂಥ ಔಷಧಿಗಳನ್ನು ವಿತರಣೆ ಮಾಡದೆ ಗೋದಾಮನ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಅಲ್ಲಿನ ಸಿಬ್ಬಂದಿ ಮತ್ತು ವೈದ್ಯರನ್ನು ಅಮಾನತು ಮಾಡಬೇಕಂತೇಳಿ ರೈತ ಸಂಘದಿಂದ ಶೀಘ್ರದಲ್ಲಿಯೇ ತಾಲೂಕು ಸರ್ಕಾರಿ ಆಸ್ಪತ್ರೆ ಮುಂಭಾಗ ಜಾನುವಾರುಗಳು ಮತ್ತು ಕಣ್ಣಿಗೆ ಕಪ್ಪು ಬಟ್ಟಿಕೊಂಡು ಹೋರಾಟ ಮಾಡುವ ಎಚ್ಚರಿಕೆಯನ್ನು ನೀಡ್ತಾ ಇದ್ದೀವಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಸರ್ಕಾರ ಆಸ್ಪತ್ರೆಯಲ್ಲಿ ಬಡವರಿಗೆ ಸಿಗದ ವೈದ್ಯ ಚಿಕಿತ್ಸೆ ಇವತ್ತು ಸರ್ಕಾರದಿಂದ ಸಾಕಷ್ಟು ಕೋಟಿಗಳು ಬಿಡುಗಡೆ ಮಾಡಿ ಏನು ಸರ್ಕಾರಿ ಆಸ್ಪತ್ರೆಗಳಿಗೆ ಔಷಧಿ ಇತ್ಯಾದಿ ಎಲ್ಲ ಔಷಧಿಗಳೂ ಸೇರಿ ಸರ್ಕಾರ ಕೊಡ್ತಾ ಇದ್ದೀವಿ ಅಂತ ಬೊಬ್ಬೆ ಪಡ್ಕೊತ ಇದ್ರೆ ಈ ರಾಜ್ಯದ ಆರೋಗ್ಯ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರಿಗೆ ಒಂದು ಕೇಳೋಕ್ಕೊಂದು ಬಯಸ್ತಾ ಇದ್ದೀನಿ ನೀವು ಕಳಿಸ್ತಾ ಇರ್ತಕ್ಕಂಥ ಔಷಧಿ ಸಕಾಲಕ್ಕೆ ಪೂರೈಕೆ ಮಾಡ್ತಾ ಇದ್ದಾರಾ ಅಥವಾ ಮಾಡ್ತಾ ಇಲ್ವ ಇವತ್ತು ಶ್ರೀನಿವಾಸಪುರ ತಾಲೂಕಿನ ಗಡಿಭಾಗಗಳು ಆಗ್ಬೋದು ಗೌನ್ಪಲ್ಲಿ ಆಗ್ಬೋದು ಬಡವರಿಗೆ ಚಿಕಿತ್ಸೆ ಸಿಗ್ತಾ ಇದೆಯಾ ಆ ವೈದ್ಯರಿಗೆ ಸಮರ್ಪಕವಾಗಿ ಸರ್ಕಾರ ಸಂಬಳ ಮಾತ್ರ ಕೊಡ್ತಾ ಇದೆ ಸಮಯಕ್ಕೆ ಸರಿಯಾಗಿ ಅವನು ಹಾಜರಾತಿ ಸಮಯಕ್ಕೆ ಆದರೂ ಸರಿ ಆಗದಿದ್ರು ಸರಿ ಬಡವರಿಗೆ ಹೋದಂಥ ಸಂದರ್ಭದಲ್ಲಿ ಯಾವ ಸಮಯದಲ್ಲಿ ಹೋದ್ರೆ ಕೂಡ ವೈದ್ಯರು ಸಿಗ್ತಾ ಇಲ್ಲ ಏನಿವತ್ತು ಕೋಲಾರ ಜಿಲ್ಲೆಯ ಡಿ ಎಸ್ ಅಧಿಕಾರಿ ಆಗ್ಬೋದು ಡಿ ಎಚ್ ಆಗ್ಬೋದು ಇವತ್ತು ನೋಡ್ತಾ ಇದೀವಿ ಮೂಲೆ ಮೂಲೆಯಲ್ಲಿ ವೈರಲ್ ಫೀವರು ಚಿಕನ್ ಗುನ್ಯಾ ಡೆಂಗೂ ಜ್ವರ ಯಾವ ರೀತಿ ನೀವು ಆರೋಗ್ಯ ನಿಯಂತ್ರಣ ಮಾಡ್ತಾ ಇದೀವಿ ನಮಗೆ ಅರ್ಥ ಆಗ್ತಾ ಇಲ್ಲ ಈ ಸರ್ಕಾರಕ್ಕೆ ಸ್ವಾಭಿಮಾನ ಗೌರವ ನೀಡೋದಾದರೆ ನೋಡಿ ಕೋಲಾರ ಜಿಲ್ಲೆಯಾದ್ಯಂತ ಎಲ್ಲ ತಾಲೂಕುಗಳಲ್ಲಿ ವೈರಲ್ ಫೀವರು ಚಿಕನ್ ಗುನ್ಯಾ ಡೆಂಗೂ ಜ್ವರ ಕಾಡ್ತಾ ಇದೆ ಸರ್ಕಾರಿ ಆಸ್ಪತ್ರೆಗಳಿಗೆ ಹೋದರೆ ಒಂದಂದ್ರೆ ಒಂದು ಔಷಧಿನೇ ಸಿಗ್ತಾ ಇಲ್ಲ ಪ್ರೈವೇಟಿಗೆ ಬರೆದು ಕೊಡ್ತಾರೆ ಈ ಎಕ್ಸಾಂಪಲ್ಗೆ ನಾಯಿ ಬೇಕು ಕೂಡ ಇಲ್ಲ ಬಿಡಿ ಈ ಸರ್ಕಾರದಲ್ಲಿ ವೈದ್ಯಕೀಯ ಚಿಕಿತ್ಸೆ ಸೇವೆಗಳು ಹಾಗಾಗಿ ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ಬಡವರ ಆರೋಗ್ಯ ಬಗ್ಗೆ ಗಮನ ಕೊಟ್ಟು ಏನು ಬಡವರಿಗೆ ಸುಮಾರು ಔಷಧಿಗಳು ಪೂರೈಕೆ ಮಾಡಿ ಅವರಿಗೆ ತತ್ಕಾಲಕ್ಕೆ ಸಿಗೋ ಥರ ಮಾಡಬೇಕು ಇವತ್ತು ನೋಡಿ ಸುಮಾರು ಶ್ರೀನಿವಾಸಪುರ ತಾಲೂಕಲ್ಲಿ ಸುಮಾರು ಕೋಟ್ಯಾಂತರ ರೂಪಾಯಿ ಮೆಡಿಷನನ್ನು ಸುಟ್ಟು ಹಾಕಿದ್ದಾರೆ ಯಾಕಂದ್ರೆ ಸಮಯಕ್ಕೆ ಬಡವರಿಗೆ ಕೊಟ್ಟಿಲ್ಲ ಮೆಡಿಕಲ್ ಸ್ಟೋರ್ಗಳಲ್ಲಿ ಒಪ್ಪಂದ ಮಾಡ್ಕೊಂಡಿರ್ತಾರೆ ವೈದ್ಯರುಗಳು ಹಾಗಾಗಿ ಇನ್ನು ಮುಂದೆ ಈ ರೀತಿ ಎಲ್ಲ ನೀಡಿದಂತೆ ಏನು ಆರೋಗ್ಯ ಸಚಿವರಾಗ್ಬೋದು ಕೋಲಾರ ಜಿಲ್ಲಾ ಉಸ್ತುವಾರಿ ಆಗ್ಬೋದು ಸ್ಥಳೀಯ ಶಾಸಕರಾದ ಎಂಟೆ ಶಿವಾರೆಡ್ಡಿ ಅವರಾಗ್ಬೋದು ಜನಪರ ನಿಂತು ಸರ್ಕಾರ ಆಸ್ತಿಗಳಲ್ಲಿ ಆಸ್ಪತ್ರೆಗಳಲ್ಲಿ ಜನಕ್ಕೆ ಚಿಕಿತ್ಸೆ ಸೇವೆ ದೊರೆಯಾಗಿ ಮಾಡ್ಬೇಕಂತ ನಾವು ಒತ್ತಾಯ ಮಾಡ್ತಾ ಇದ್ವಿ ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಹೋರಾಟಗಳು ಉಗ್ರ ಸ್ವರೂಪಕ್ಕೆ ಹೋಗುತ್ತಂತ ಕೂಡ ನಾವು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ವಿ ಏನಿವತ್ತು ಶ್ರೀನಿವಾಸ ಶ್ರೀನಿವಾಸಪುರ ಗಡಿ ಭಾಗದ ಅಂತಿರುವ ಗೋನ್ಪಲ್ಲಿಯಲ್ಲಿ ಸರ್ಕಾರಿಯಿಂದ ಬರುವಂತ ಅನುದಾನದಲ್ಲಿ ಅಂತ ಬಳಸಿರುವ ಮೆಡಿಸನ್ ಏನೋ ಜನರಿಗೆ ಅನುಕೂಲವಾಗಬೇಕಂತ ಮೆಡಿಸನ್ ಇವತ್ತು ತಿಪ್ಪೆಗುಂಡಿಯಲ್ಲಿ ಬಿಸಾಕಿ ಬೆಂಕಿ ಹಚ್ಚಿ ಸುಟ್ಟಾಕಿದ್ದಾರೆ ಸಮರ್ಪವಾಗಿ ಜನಕ್ಕೆ ಅದನ್ನು ಹಂಚಿದ್ದಿದ್ರೆ ಇವತ್ತು ಅಂತ ಪರಿಸ್ಥಿತಿ ಬರ್ತಾ ಇಲ್ಲ ಅಲ್ಲಿಗೆ ಎಷ್ಟು ವೈದ್ಯರು ಎಷ್ಟು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ ಅಂದರೆ ತುಂಬ ನಿರ್ಲಕ್ಷ್ಯ ಸಂಬಳ ಮಾತ್ರ ಬೇಕು ಜನಕ್ಕೆ ಸೇವೆ ಮಾತ್ರ ಬೇಡ ಬರ್ತಾರೆ ಹಾಜರಾತಿ ಆಗ್ತಾರೆ ಮನೆಗೆ ಹೋಗ್ತಾ ಇದ್ದಾರೆ ಅಷ್ಟು ಬಿಟ್ಟರೆ ಇನ್ನೇನು ಮಾಡ್ತಾ ಇಲ್ಲ ಯಾಕೋ ನಮ್ಮ ಡಿ ಎಚ್ ಪಪ್ಪಪ್ಪ ಕಣ್ಣು ಮಾರ್ಗ ಆಗಿ ಕೂತ್ಕೊಂಡ್ಬಿಟ್ಟಿದ್ದಾರೆ ಏನಂತೂ ಗೊತ್ತಿಲ್ಲ ಬರ್ತಾರೆ ಅವರು ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತಾರೆ ಏನೋ ಗಡಿ ಬಾಗ್ಲಲ್ಲಿ ಏನಾಗ್ತೈತೆ ಏನಿಲ್ಲ ನಕಲಿ ವೈದ್ಯರು ಎಷ್ಟು ಜನ ಇದ್ದಾರೆ ಇಲ್ಲ ನಿಮ್ಮ ಪ್ರಾಥಮಿಕ ಕೇಂದ್ರಗಳಲ್ಲಿ ಎಷ್ಟು ವೈದ್ಯರು ಅಂತ ಅದು ಹೋಗಿ ನೋಡಿ ವಿಸಿಟ್ ಮಾಡಿ ಕೂಡ ಮಾಡಲ್ಲ ಏನೋ ಅವರು ಬರ್ತಾರೆ ಆಫೀಸಲ್ಲಿ ಇರ್ತಾರೆ ಹೋಗ್ತಾರೆ ಅಷ್ಟು ಮಾತ್ರ ಇದ್ದಾರೆ ದಯವಿಟ್ಟು ದಿನೇಶ್ ಗುಂಡೂರೇ ನಿಮ್ಮ ಆಡಳಿತ ಐತೆ ಏನಾದರೂ ನಾಲ್ಕಾಳು ನಾಲ್ಕು ನಾಲ್ಕು ಜನಕ್ಕೆ ಒಳ್ಳೇದು ಮಾಡಬೇಕು ಹೊರ್ತುನು ನೀವು ಯಾವುದೇ ಕಾರಣಕ್ಕೋಸ್ಕರ ಜನಕ್ಕೆ ಹಾಳಾಗೋ ಕೆಲಸಗಳಂತೂ ಮಾಡೋಕೆ ಹೋಗ್ಬೇಡ್ರಿ ದಯವಿಟ್ಟು ಮಾತ್ರೆಗಳನ್ನ ಸಮರ್ಪವಾಗಿ ಜನಗಳಿಗೆ ಸೊ ತಲುಪಬೇಕು ಆ ಥರ ಮೆಡಿಸನ್ನ ಹಂಚ್ಬೇಕು ಅದು ಬಿಟ್ಬಿಟ್ಟು ಸುಟ್ಟಾಕ್ಬಿಡ್ರಿ ಪ್ರಯೋಜನ ಏನು ಡಿ ಎಚ್ ನಮ್ಮ ಕೋಲಾರ ಡಿ ಎಚ್ ಕೆಲಸ ಮಾಡ್ತಾವ್ರ ಇಲ್ಲ ಅಂತ ಇದರಲ್ಲೇ ಗೊತ್ತಾಗ್ತಾ ಇದೆ ದಯವಿಟ್ಟು ಸರ್ಕಾರಕ್ಕೆ ನಾವು ಎಚ್ಚರಿಕೆ ಎಚ್ಚರಿಕೆ ಕೊಡ್ತಾ ಇದೀವಿ